ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಇಬ್ಬರು ಕಾಫಿ ಕುಡಿದು ಬರುವಾಗ ಕಾಫಿ ಶಾಪ್ ಮೆಟ್ಟಿಲಿನ ಮೇಲಿದ್ದ ನೀರಿನ ಕಾರಣ ಅವಳ ಸವೆದ ಚಪ್ಪಲಿ ಜಾರಿತ್ತು. ಬೀಳುವ ಹುಡುಗಿಯ ಕೈ ಹಿಡಿದು ಕಾಪಾಡಿದ್ದ ಧನುಷ್. Thanks Dhanush ಅವರೇ ಎಂದವಳ ಮೊಗದಲ್ಲಿ ತೆಳ್ಳನೆಯ ನಗು ಮೂಡಿತ್ತು. It's okay, ಹುಷಾರಾಗಿ ಬನ್ನಿ, ನಿಮ್ಮ ಹುಡುಗ ನೆನಪಿಸ್ಕೊಂಡು ಮೈ ಮರಿಬೇಡಿ ಎಂದು ಹಾಸ್ಯ ಮಾಡಿದ್ದ ಧನುಷ್. ಅದಕ್ಕೆ ಅವಳ ಮೊಗ ಮತ್ತೊಂದಿಷ್ಟು ನಾಚಿ ಕೆಂಪಾಗಿ, ನೀವು ಸುಮ್ಮನಿರಿ, ನೀವು ನಿಮ್ಮ ಹುಡುಗಿನ ನೆನಪಿಸ್ಕೊಳ್ಳಿ ಸಾಕು ಎಂದು ಎದುರು ನಿಂತಿದ್ದ ವ್ಯಕ್ತಿನ ನೋಡಿ ಗಾಬರಿಯಾದ್ಲು. ಹಾಗೆ ಅವಳ ಮೊಗದಲ್ಲಾದ ಬದಲಾವಣೆ ಕಂಡು ಧನುಷ್ ಕೂಡ ಎದುರು ನೋಡಲು ತನ್ನ ಹುಪ್ಪುಗಳನ್ನು ಒಟ್ಟುಗೂಡಿಸಿಕೊಂಡು ಹಲ್ಲು ಕಡಿಯುತ್ತಾ ಕೋಪದ ನೋಟ ಬೀರುತ್ತಾ ನಿಂತಿದ್ದನು ವಿರಾಜ್ ಸಿಂಹಾದ್ರಿ. ವಿರಾಜ್ ಮುಖ ನೋಡಿದ ಕೂಡಲೇ ಅವನ ಕೋಪದ ತಾಪ ಯಾವ ಮಟ್ಟಕ್ಕೇರಿದೆ ಎಂದು ಅಂದಾಜಿತ್ತು. ಆದರೂ ನಗು ಮೊಗದಲ್ಲಿ, ವೀರು ನೀನಿಲ್ಲಿ ಎಂದು ಕೇಳಿದ. ವಿರಾಜ್ ಇದುವರೆಗೂ ಆ ಸಣ್ಣ ಕಾಫಿ ಶಾಪ್ ಕಡೆ ಮೊಗವೇ ಹಾಕಿರ್ಲಿಲ್ಲ ಇಷ್ಟು ವರ್ಷ. ಅದಕ್ಕೆ ಈಗ್ಯಾಕೆ ಬಂದಿದ್ದಾನೆ ಎಂದು ಗೊತ್ತಿದ್ರೂ ಕೇಳಿದ್ದ ಧನುಷ್. ಯಾಕೆ ಈ ಕಾಫಿ ಶಾಪ್ಗೆ ನಾನು ಬರಲ್ಲ ಅಂತ ಶಪಥ ಮಾಡಿದ್ದೀನ ಎಂದು ಧನುಷ್ ಕಡೆ ದುರ್ಗುಟ್ಟಿ, ಎಲ್ಲ ಕಾಫಿ ಶಾಪ್ ನನಗೆ ಕ್ಲೋಸ್ ಆಗಿದ್ಯಾ ಎಂದು ಸಿರಿ ಕಡೆ ನೋಡಿದ. ಅವಳಿಗೆ ಇವನ ಪ್ರತಿ ಮಾತುಗಳು ತನ್ನನ್ನೇ ಉದ್ದೇಶಿಸಿರುತ್ತದೆಂದು ಗೊತ್ತಿತ್ತು. ಅವನಿಂದ ನೋಟ ಬೇರೆಡೆ ಹಾರಿಸಿ ಅಲ್ಲಿಂದ ಬೇಗ ಹೋಗಬೇಕು ಎಂದುಕೊಂಡು ಉಳಿದ ಮೆಟ್ಟಿಲುಗಳನ್ನು ಬೇಗ ಬೇಗ ಇಳಿಯುತ್ತಾ ಸ್ವಲ್ಪ ಜಾರಲು ಅವಳನ್ನ ಈ ಬಾರಿ ತಾನೇ ಹಿಡಿದು ರಕ್ಷಿಸಿದ್ದರು ಲಂಕಾಧಿಪತಿಗಳು. ಆಗ್ಲೇ ಧನುಷ್ ಕೂಡ ಕೈ ಹಿಡಿದು ಇವನಂತೆಯೇ ಸ್ಲಿಪ್ ಆಗುವವಳನ್ನ ತಡೆದಿದ್ದ. ಆದ್ರೆ ಅವನ ಸ್ಪರ್ಶಕ್ಕೂ ಈಗ ಅವಳ ಕೈ ಹಿಡಿದು ತಡೆದಿರುವ ವಿರಾಜ್ ಸ್ಪರ್ಶಕ್ಕೂ ಅಜಗಜಾಂತರ ಭೇದವೆನಿಸಿತು ಅವಳಿಗೆ. ಧನುಷ್ ಒಬ್ಬ ಸ್ನೇಹಿತನಾಗಿ ರಕ್ಷಿಸಿದ ಟಚ್ ಎನಿಸಿತ್ತು. ಆದರೆ ವಿರಾಜ್ ಸ್ಪರ್ಶಕ್ಕೆ ಅವಳ ಹೃದಯ ಪದೇ ಪದೇ ರೇಸಿಗೆ ಬಿಟ್ಟಿರುವ ಕುದುರೆಯ ಹಾಗೆ ಓಡೋಕೆ ಶುರು ಮಾಡಿತ್ತು. ಅವಳ ನೋಟ ಅವನ ನೋಟಕ್ಕೆ ಸೋಲುತ್ತಿತ್ತು. ಅವನ ಸ್ಪರ್ಶವು ಅವಳ ರೋಮಗಳಿಗೆಲ್ಲ ಜೀವ ತುಂಬುತ್ತಿತ್ತು. ಕೆಲ ಕ್ಷಣ ಮೈಮರೆತು ಅವನನ್ನೇ ನೋಡ್ತಿದ್ದವಳ ಕಿವಿಗೆ ಆತ ಟೈಮ್ ಪಾಸ್ ಎಂದಿದ್ದು ನೆನಪಾಗಿತ್ತು. ಈಗಿನ Trending ಲಿಸ್ಟ್ನಲ್ಲಿರೋ ಮೊದಲ ಹೆಸರು ನಿಂದು ಎಂದಿದ್ದು ಕೇಳಿಸಿತ್ತು. ತನ್ನನ್ನ ಈಗ ತನಗೆ ಬೇಕಾದ ಹಾಗೆ ಬಳಸ್ಕೋ ಎಂದಿದ್ದ ಮಾತುಗಳು ಅವನಿಂದ ಬೇರಾಗಲು ಪ್ರೇರೇಪಿಸಿತು. ತಕ್ಷಣ ಕೈ ಬಿಡಿಸಿಕೊಂಡು, ಧನುಷ್ ಅವರೇ ನಡೀರಿ ಎಂದು ಮುಂದೆ ಹೆಜ್ಜೆ ಇಟ್ಟವಳನ್ನು ತನ್ನ ಒಂದೇ ತೋಳು ಬಳಸಿ ಅವಳ ನಡುವಿಡಿದು ಇನ್ನು ಬಾಕಿ ಉಳಿದಿದ್ದ ಎರಡು ಮೆಟ್ಟಿಲು ದಾಟಿಸಿ ನಿಲ್ಲಿಸಿದ್ದ ವಿರಾಜ್. ಒಂದು ಕ್ಷಣ ತಬ್ಬಿಬ್ಬಾದವಳ ಹಾಗೆ ನೋಡ್ತಾ ನಿಂತು ಬಿಟ್ಟಳು ಸಿರಿ. ಅವನ್ ಯಾಕೆ ಆ ರೀತಿ ಮಾಡ್ದ ಎಂದು ಧನುಷ್ಗೆ ಅರ್ಥ ಆಗಿತ್ತು. ಈಗಂತೂ ವಿರಾಜ್ಗೆ ಸಿರಿ ಮೇಲಿರೋ ಕಾಳಜಿಯನ್ನ ಮೆಚ್ಚಿಕೊಂಡಂತೆ ನಕ್ಕನು. ಆಕೆ ವಿರಾಜ್ ಕಡೆ ಕೆಂಗಣ್ಣು ಬೀರುತ್ತಾ, ನಿನ್ಗೇನು ತಲೆ ಕೆಟ್ಟಿದ್ಯಾ ಎಂದು ಕೇಳಬೇಕನ್ಕೊಂಡ್ರು ಅವನ ಜೊತೆಗೆ ಜಗಳ ಬೇಡ ಎಂದು ಆಲೋಚಿಸಿ ಸುಮ್ಮನಾದಳು. ಆದರೆ ಅವಳ ಮನಸ್ಸಿನ ಮಾತು ಕೇಳಿಸಿಕೊಂಡವನ ಹಾಗೆ ಅವಳ ಮೊಗದ ಸಮಕ್ಕೆ ತನ್ನ ಮೊಗ ತಂದು, ಮತ್ತೆ ನೀನ್ ಸ್ಲಿಪ್ ಆಗೋದು ಎಂದವ ಅಲ್ಲೇ ಇದ್ದ ಧನುಷ್ ಕಡೆ ಹುಬ್ಬು ಹಾರಿಸಿ, ಇನ್ಯಾರೋ ನಿನ್ ಕೈ ಹಿಡಿದು ಕಾಪಾಡೋದು ಎಂದವನು ಮತ್ತವಳ ಮುಖ ನೋಡ್ತಾ, ನಂಗಿಷ್ಟ ಇಲ್ಲ ಮಂಡೋದರಿ, I oppose ಎಂದು ನೇರವಾಗಿ ಧನುಷ್ ಮುಂದೆಯೇ ಹೇಳಿದ. ಅವನ ಮಾತು ಅವಳಿಗೆ ವಿಚಿತ್ರವೆನಿಸಿತ್ತು. ತನ್ನ ಮೇಲಿರೋದು ಪ್ರೀತಿಯಲ್ಲ ಅನ್ನೋದಾದ್ರೆ ಇದೆಂಥ ಫೀಲಿಂಗ್ಸ್ ಎಂದು ವಿಚಿತ್ರ ನೋಟ ಹಾರಿಸಿದಳು. ಇನ್ನಷ್ಟು ಸನಿಹಕ್ಕೆ ಬಂದವನು, ನನಗೆ ನಿನ್ನ ಯಾರು ಟಚ್ ಮಾಡೋದು ಇಷ್ಟ ಆಗಲ್ಲ ಮಂಡೋದರಿ, ಬಿಲ್ಕುಲ್ ಇಷ್ಟ ಆಗಲ್ಲ. ಪಾಪ ಇನ್ನು ಸ್ವಲ್ಪ ದಿವಸ ಸ್ಟಡಿಯಾಗಿರೋಕೆ ಬಿಡು ಅವ್ರನ್ನ, ಇಲ್ಲಾಂದ್ರೆ ನಿಂದೆ ನೆನಪು ಕಾಡೋ ಹಾಗೆ ಸಣ್ಣದಾಗಿ ಮುಟ್ ನೋಡ್ಕೊಳ್ಳೋ ಹಾಗೆ ಗಿಫ್ಟ್ ಕೊಡ್ತೀನಿ. ಸ್ಪಾನ್ಸರ್ ನೀನೆ, ಗಿಫ್ಟ್ ಅವರಿಗೆ ತಲುಪಿಸೋದು ಮಾತ್ರ ನಾನು, ಏನಂತ್ಯ ಎಂದು ಕಣ್ಣೊಡೆದಾಗ ಅವಳಂತೂ ಹೆದಿರೇ ಬಿಟ್ಟಳು. ಹೇಳಿದ್ದು ಮಾಡಿದ್ರು ಮಾಡ್ತಾನೆ ಯಾರೇ ಹುಚ್ಚ ಎಂದ್ಕೊಂಡವಳು, ಧನುಷ್ ಅವರೇ ನಡೀರಿ ಹೋಗೋಣ ಎಂದು ಅಲ್ಲಿಂದ ಹೊರಟಳು. ಧನುಷ್ ನಗುಮೊಗದಲ್ಲೇ ಬಾಯ್ ವೀರು ಎಂದು ಹೋಗಲು, ಪರ್ಮನೆಂಟ್ ಆಗಿ ಬಾಯ್ ಹೇಳೋ ಹಾಗೆ ಮಾಡಿಸ್ಕೋಬೇಡ್ವೋ ಎಂದ ವಿರಾಜ್. ಆ ಮಾತು ತನಗೇ ಎಂದು ಗೊತ್ತಾಗಿ ವಿರಾಜ್ ಕಡೆ ನೋಡಿದಾಗ, ನಿನ್ ಸ್ಥಾನ ಏನು ಅಂತ ಗೊತ್ತಿದೆ ತಾನೆ, ಅಲ್ಲೇ ಇರಬೇಕು, ಇಲ್ಲ ಪರ್ಮನೆಂಟ್ ಆಗಿ ಬಾಯ್ ಹೇಳೋ ಹಾಗೆ ಮಾಡ್ತೀನಿ ಎಂದು ಹರಿ ಕಡೆ ದುರ್ಗುಟ್ಟಿದ. ತಡವಾಗಿ ಬಂದಿದ್ದಕ್ಕೆ ಹರಿಗೆ ಬೈದ ಹಾಗೂ ಇತ್ತು, ಬಾಯ್ ಹೇಳಿದ ಧನುಷ್ಗೆ ಎಚ್ಚರಿಕೆ ಕೊಟ್ಟ ಹಾಗೂ ಇತ್ತು. ಆದರೂ ಬೇಸರ ಮಾಡಿಕೊಳ್ಳದೆ ಅದೇ ನಗು ನೀಡಿ ಹೋದನು ಧನುಷ್. ಸಿರಿ ಜೊತೆಗೆ ಮತ್ತೆ ಧನುಷ್ ಹೋದದ್ದು ಕಂಡು ಹಲ್ಲು ಮಸೆಯುವಾಗ ಬರುವ ಹರಿ, ಏನ್ ಬಾಸ್ ಇಲ್ಲಿ ತನಕ ಬಂದಿದ್ದೀರಾ, ಮೇಡಮ್ ಎಲ್ಲಿದ್ರಾ ಎಂದು ಕೇಳಲು, ಆ ಧನುಷ್ ಜೊತೆಗೆ ಹೋದ್ಲು, ಹೊಟ್ಟೆ ಉರಿಸ್ತಾಳೆ, ಯಾವ ಜನ್ಮದ ಕಾಟನೋ ಈ ಮಂಡೋದರಿ ಎಂದವನ ಮಾತಿಗೆ, ನಿಮ್ಗೆ ಜಲಸ್ ಆಗ್ತಿದ್ಯಾ ಬಾಸ್? ಆಗ್ತಿದ್ರೆ ಪಕ್ಕ ಇದು ಲವ್ ಲಕ್ಷಣ, ಲವ್ವೋಮಯ ಎಂದು ಅವನ ಬಾಸ್ಗೆ ಲವ್ ಆಗಿದೆ ಅಂತ ವಾದ ಮಾಡಲು, ಜಲಸ್ ನೋವೇ, ಜಲಸ್ ಅಂದ್ರೆ ಏನು? ಯಾರ ಹತ್ರ ಏನಿಲ್ವೋ ಅದನ್ನ ಬೇರೆಯವರಲ್ಲಿ ಕಂಡು ಜಲಸ್ ಪಡ್ತಾರೆ. ನನ್ನ ಬಳಿ ಏನಿಲ್ಲ ಅಂತ ಜಲಸ್ ಪಡ್ಲಿ, ನಂಗೆ ಜಲಸ್ ಆಗೋ ಬ್ಯೂಟಿ ಏನಲ್ಲ ಅವಳ್ದು. ಬಾಬಾ ಕಾಫಿ ಕುಡ್ಕೊಂಡು ಹೋಗೋಣ ಎಂದು ಕಾಫಿ ಶಾಪ್ ಒಳಗೋದನು. ನಿಜ ಬಾಸ್, ನಿಮ್ಮ ಬಳಿ ಎಲ್ಲ ಇದೆ, ಜೊತೆಗೆ ದರ್ಪ ಈಗೋ ಕೆಜಿಗಟ್ಟಲೆ ಇದೆ, ಅದೇ ಈ ಲವ್ವಿಗೆ ಅಡ್ಡ ಎಂದುಕೊಂಡು ಹಿಂಬಾಲಿಸಿದ ಹರೀಶ್. ಈಗಲಾದ್ರೂ ನಂಬಿ, ವಿರಾಜ್ಗೆ ನಿಮ್ಮ ಮೇಲೆ ಲವ್ ಇದೆ ಎಂದು ತನ್ನ ಕಾರಲ್ಲಿ ಮನೆ ತನಕ ಡ್ರಾಪ್ ಕೊಡುತ್ತಾ ಕೇಳಿದ್ದ ಧನುಷ್. ವಿರಾಜ್ ಅವಳ ಜೊತೆಗೆ ಇಂದು ನಡ್ಕೊಂಡ ರೀತಿ ಕಂಡು ಸಂಪೂರ್ಣವಾಗಿ ಅವನಿಗೆ ಲವ್ ಆಗಿದೆ ಎಂದು ಫಿಕ್ಸ್ ಆಗಿದ್ದ ಧನುಷ್. ಅವನ ಸ್ಪರ್ಶಕ್ಕೆ ಮಾತಿಗೆ ಆಕೆ ಸ್ಪಂದಿಸಿದ ರೀತಿ ಕಂಡು ಅವಳಿಗೂ ಅವನ ಮೇಲೆ ಭಾವನೆಗಳಿವೆ ಎನ್ನುವುದು ಅರ್ಥವಾಗಿತ್ತು ಅವನಿಗೆ.
ಪ್ರೀತಿ ಪದದ ಅರ್ಥ ಗೊತ್ತಿಲ್ಲ ಅವ್ರಿಗೆ. ಅವರಿಗೆ ಕಿಚ್ಚು. ನಾನು ನಿಮ್ಮ ಜೊತೆಗಿದ್ದೆ ಅಂತ ಹಾರಾಟ ನಡೆಸಿದ್ರು ಅಷ್ಟೆ. ಅದೆಲ್ಲ ಜೆಲಸ್. ಅವ್ರ ಆಫೀಸ್ನಲ್ಲಿ ಕೆಲಸ ಮಾಡ್ತಿದ್ದವಳು ಈಗ ನಿಮ್ಮ ಬಳಿ ಇದ್ದದ್ ಕಂಡು ಕಿಚ್ಚಾಗಿದೆ ಅಷ್ಟೆ ಎಂದಳು. ಜಲಸ್ ಸುಮ್ಮನೆ ಬರಲ್ಲ ರೀ. ನಮಗೆ ಬೇಕಾದದ್ದು ನಮ್ಮ ಕೈ ಮೀರಿ ಬೇರೆಯವರ ಪಾಲಾದಾಗ ಬರುತ್ತೆ. ನಮಗೆ ಬೇಕಾದವರು ನಮ್ಮನ್ನ ಬಿಟ್ಟು ದೂರ ಆದಾಗ ಆಗೋ ಫೀಲ್ ಅದು. ಪ್ರೀತಿ ಇದ್ದಾಗ ಮಾತ್ರ ಪ್ರೊಸೆಸಿವ್ನೆಸ್ ಬರುತ್ತೆ. It's pure love, trust me ಎಂದ. ಧನುಷ್ ಅವರೇ, ನೀವು ಅವ್ರ ಬಗ್ಗೆ ಬಿಟ್ಟಾಕಿ. ನನಗೆ ಭಯ ಆಗಿತ್ತು ಆ ಲಂಕಾಧಿಪತಿ ಎಲ್ಲಿ ಯಾವ ಕಿತಾಪತಿ ಮಾಡಿ ಫಜೀತಿ ಮಾಡ್ತಾರೋ ಅಂತ. ಪುಣ್ಯ ಅದೇನೂ ಆಗ್ಲಿಲ್ಲ ಎಂದವಳ ಮಾತಿಗೆ ನಕ್ಕವನು ಮನೆ ಮುಂದೆ ಕಾರ್ ನಿಲ್ಲಿಸಿ, ವಿರಾಜ್ ನಿಮ್ಮ ಜೊತೆಗೆ ಎಷ್ಟು ಕ್ಯೂಟಾಗಿ ಮಾತಾಡ್ತಾನಲ್ವಾ ಎಂದ. ಸೀಟ್ ಬೆಲ್ಟ್ ತೆರೆದವಳು, ನಿಮ್ಮ ಕಣ್ಣಿಗೆ ಸ್ಪೆಕ್ಸ್ ಅವಶ್ಯಕತೆ ಇದೆ, ಅವ್ರ ಮಾತು ಯಾವತ್ತೂ ಕ್ಯೂಟ್ ಆಗಿರಲ್ಲ, ಸಿಕ್ಕಾಪಟ್ಟೆ ಘಾಟು ಎಂದು ಕಾರಿಳಿದಳು. ಸಿರಿ, ನೀವು ವಿರಾಜ್ನ ಲವ್ ಮಾಡ್ತಿದ್ದೀರಾ ಅಂತ ಒಪ್ಕೊಳ್ಳಿ, ನಿಮ್ಮ ಪ್ರೀತಿ ನಿಮ್ಮ ಕಣ್ಣಲ್ಲಿ ಫುಲ್ ಕ್ಲಿಯರ್ ಆಗಿತ್ತು ಎಂದ. ಶ್, ಸುಮ್ಮನಿರಿ ಪ್ಲೀಸ್, ಆ ರೀತಿ ಏನಿಲ್ಲ, ನನಗೆ ವಿರಾಜ್ ಸರ್ ಮೇಲೆ ಆ ರೀತಿ ಫೀಲಿಂಗ್ಸ್ ಇಲ್ಲ ಎಂದಳು ಕಾರ್ ಕಿಟಕಿಯಿಂದ ನೋಡ್ತಾ. ಅದಕ್ಕೆ ಕೋಪ ಬಂದು ಪ್ರೀತಿಯಿಂದ ವಿರಾಜ್ ಸರ್ ಅಂತೀರ ಅಲ್ವಾ, ಇದೆ ಅಂತ ಪ್ರೂವ್ ಮಾಡ್ಲಾ ಎಂದ. ಪ್ಲೀಸ್ ಮೊದಲು ನಿಮ್ಮ ಕ್ಯಾಂಡಿ ಜೊತೆಗೆ ಮಾತಾಡಿ, ನಿಮ್ಮ ಪ್ರೀತಿ ಕಡೆ ಗಮನ ಹರಿಸಿ, ಆಮೇಲೆ ಇದೆಲ್ಲ ಮಾಡಿರಂತೆ, ಬಾಯ್ ಎಂದು ಹೋಗುವಾಗ ಎರಡು ಮಾಡ್ತೀನಿ ಸಿರಿ ಎಂದು ಜೋರಾಗಿ ಹೇಳಿದ. ಶು ಬಾಯ್ ಎಂದು ನಗುತ್ತಾ ಮನೆ ಸೇರಿದಳು. ಮಾಡ್ತೀನಿ, ನಿಮಗೆ ವಿರಾಜ್ ಮೇಲೆ ಲವ್ ಇದೆ ಅಂತ ಪ್ರೂವ್ ಮಾಡ್ತೀನಿ ಎಂದುಕೊಂಡು ಕಾರ್ ತನ್ನ ಮನೆ ಕಡೆಗೆ ತಿರುಗಿಸಿಕೊಂಡ. ಸಂಜೆ ಮನೆಗೆ ಬಂದು ಬಿಟ್ಟಿದ್ದ ವಿರಾಜ್ ಅವನ ಅಚಾನಕ್ಕಾದ ಎಂಟ್ರಿ ನೋಡಿ, ಏನು ರಾಜ ಇಷ್ಟು ಬೇಗ ಬಂದ್ಬಿಟ್ಟಿದ್ಯಾ ಎಂದು ಅಜ್ಜಿ ಕೇಳಲು, ಆ ಮಂಡೋದ್ರಿ ನೋಡಕ್ಕೆ ಎಂದವನು ತಕ್ಷಣ ಮಾತು ಬದಲಿಸಿ ತಕ್ಷಣ ಗ್ರಾಣಿ ಹೆಗಲ ಮೇಲೆ ಕೈ ಹಾಕಿ, ಅದು ಅದು ನೀವು ಬಂದಿದ್ದೀರಲ್ಲ ಗ್ರಾಣಿ ಅದಕ್ಕೆ ಎಂದ. ಆದರೆ ಕಣ್ಣುಗಳು ಯಾರನ್ನೋ ಹುಡುಕ್ತಿತ್ತು, ಕಿವಿಗಳು ಯಾರದೋ ಧ್ವನಿಗಾಗಿ ಕಾಯ್ತಿತ್ತು ಅಂತ ಅಜ್ಜಿಗೂ ಗೊತ್ತು. ಹೌದಾ ರಾಜ, ನನ್ನ ಸ್ವೀಟ್ ಮೊಮ್ಮಗ ಎಂದು ಅವನ ಕೆನ್ನೆ ಹಿಂಡಿದರು. ಹಾಗೆ ಮೆತ್ತಗೆ ಅಜ್ಜಿ ಬಳಿ ಸಿಹಿಯಾಗಿ, ಗ್ರಾಣಿ ಏನು ಮನೆ ಫುಲ್ ಸೈಲೆಂಟ್ ಆಗಿದೆ ಎಂದು ಇಂಡೈರೆಕ್ಟ್ ಆಗಿ ಸಂಗೀತದ ಟೀಚರ್ ಬರ್ಲಿಲ್ವಾ ಎನ್ನುವ ಪ್ರಶ್ನೆ ಅವನದು. ಅಜ್ಜಿಗೂ ಗೊತ್ತು ಅವನ ಪ್ರಶ್ನೆಯ ಒಳ ಅರ್ಥ. ಆದ್ರೂ ಕಾಡಲು, ನೋಡೋಕೆ ಅರಮನೆಯಂತೆ ಅಂತೆ ಕಂತೆ ಕೇಳೋಕು ಯಾರಿಲ್ಲಂತೆ ಅನ್ನೋ ಹಾಗಿದೆ ಈ ಮನೆ. ಯಾವುದಾದ್ರೂ ಒಂದ್ ನರಪಳ್ಳೆ ಮಾತಾಡುತ್ತಾ? ನಿಮ್ಮಪ್ಪ ಮನೆಯಲ್ಲಿ ಕಾಣಿಸೋದೇ ಅಪರೂಪ. ಇನ್ನು ಆ ಪರಿ ಕಾಲೇಜಿಗೆ ಹೋಗಿ ಬರೋದೇ ಆಗತ್ತೆ. ಈ ವರ್ಷ ಮನೆಯಲ್ಲಿ ಮಗಳನ್ನ ನೋಡ್ಕೊಳ್ಳೋದೇ ಆಗತ್ತೆ. ಆ ವರುಣ ಬಂದು ತಿಂದು ಮಲ್ಗೋದಷ್ಟೇ ಜೀವನ ಅನ್ಕೊಂಡಿದ್ದಾನೆ. ಪುಟಾಣಿಗೆ ಆಟವಾಡೋಕೆ ಮಾತಾಡದ ಗೊಂಬೆಗಳು ಬಿಟ್ರೆ ಮಾತಾಡೋ ಗೊಂಬೆ ಎಲ್ಲಿದೆ ಹೇಳು ಎಂದು ಅಜ್ಜಿ ಕೇಳುವಾಗ, ಆ ಪಿಲ್ಲ ಪಿಶ ಎಂದವನು ಹಾಗೆ ಮಾತು ಮುಂಗಿ, ಮಾತಾಡೋ ಗೊಂಬೆ ತಾನೆ, ಕೊಡ್ಸೋಣ ಬಿಡು ಎಂದ. ಅಜ್ಜಿ ಸಿಕ್ಕಿದೆ ಚಾನ್ಸ್ ಎನ್ನುವಂತೆ, ನಿಜವಾಗ್ಲೂನ ರಾಜ ಎಂದು ಕೇಳಿತು. ಹಾ, ಮಾತಾಡೋ ಗೊಂಬೆ ಕೊಡ್ಸೋಕಾಗದಷ್ಟು ಜಿಪ್ನ ಯಾರಿದ್ದಾರೆ ಇಲ್ಲಿ, ನಿನ್ಗೋಸ್ಕರ ಕೊಡಿಸ್ತೀನಿ ಬಿಡು ಎಂದ. ಅಜ್ಜಿ ಅವನಿಗೆ ದೃಷ್ಟಿ ತಡೆದು, ಸರಿ ರಾಜ, ಯಾವ ಗೊಂಬೆ ಕೊಡ್ತೀಯಾ, ಪೋರಿನ ಪೋರಾನ ಎಂದು ಕೇಳಿದಾಗ, what what ಕೊಡೋದು ಕೊಡ್ಸೋದು ಎಂದ. ಅದೇ ಕಣೋ, ಕ್ಯೂಟಿಗೆ ತಂಗಿನ ಕೊಡೋ ಪ್ಲಾನ್ ಮಾಡಿದ್ಯೋ ತಮ್ಮನ್ನೋ ಎಂದು ಕೇಳಿತು. ಅಂದ್ರೆ ಎಂದು ಆತ ಏನು ಗೊತ್ತಾಗದ ಹಾಗೆ ಕೇಳಿದಾಗ, ನೀನ್ ಮದ್ವೆ ಆಗಿ ಕ್ಯೂಟಿಗೆ ತಮ್ಮನನ್ನ ಕೊಡೋ ಪ್ಲಾನ ತಂಗಿನ ಕೊಡೋ ಪ್ಲಾನ ಅಂದೆ ಎಂದು ಬಾಯ್ಬಿಟ್ಟು ಕೇಳಿದಾಗ, ಏ ಗ್ರಾನಿ, ಅದೆಲ್ಲ ಆಸೆ ಇಟ್ಕೋಬೇಡ, ನಂಗೆ ಈಗಲೇ ಅದೆಲ್ಲ ಇಷ್ಟ ಇಲ್ಲ, ಅಂದ್ರೆ ಮದ್ವೆ ಗಿದ್ವೆ ನೋ, ಸರಿಗಿದ್ಯಾ ನೀನು, ಏನೋ ಪಾಪ ಅನ್ಕೊಂಡ್ರೆ ಪಾಪು ಬೇಕಂತೆ ಎಂದುಕೊಂಡು ರೂಮಿಗೆ ಹೊರಟವನ ಕಿವಿಗೆ ಕೇಳುವಂತೆ, ಯೋಚಿಸು ರಾಜ, ಲಂಕಾಧಿಪತಿ ಅಲ್ವಾ ನೀನು, ಬೇಗ ಮಂಡೋದ್ರಿನ ಪಟಾಯಿಸ್ಕೊಂಡು ಮಿನಿ ರಾವಣ್ಣ ಕೊಟ್ಬಿಡು ಎಂದು ಅಜ್ಜಿ ಹೇಳುವಾಗ, ಆಸೆ ನೋಡು, ಮರದಲ್ಲಿ ಬಿಡು ಮಾವಿನ ಹಣ್ಣು ನೋಡು ಕಿತ್ಕೊಡೋಕೆ ಎಂದು ಗದರಿ ರೂಮ್ ಸೇರಿದವನ ಕಿವಿಗೆ ಅಜ್ಜಿ ಮಿನಿ ರಾವಣ್ ಅಂದಿದ್ದು ಒಂಥರ ತಲೆ ಕೆಡಿಸಿತ್ತು. ಕನ್ಸಲ್ಲಿ ಆಗಾಗ ಬರುವ ಅವನ ಆಫ್ಟರ್ ಮ್ಯಾರೇಜ್ ಸನ್ನಿವೇಶಗಳನ್ನ ನೆನೆದು ತನ್ನಷ್ಟಕ್ಕೆ ನಕ್ಕನು. ಚೋಟ ರಾವಣ್ ಎಂದು ಗುಳಿ ಕೆನ್ನೆಯಲ್ಲಿ ನಕ್ಕವನು ಕಿಟಕಿಯಲ್ಲೆಲ್ಲ ಕಣ್ಣಾಡಿಸಿ ಅವನ ಮಂಡೋದರಿಗಾಗಿ ನೋಡಿದ. ಆಕೆ ಬಂದಿಲ್ಲ ಅಂತ ಗೊತ್ತಾಯಿತು.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.